ನಾಡಿನ ಜನಮೆಚ್ಚಿದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ನಾಡಿನ ಕಲ್ಯಾಣಕ್ಕಾಗಿ, ನಾಡಿನ ಅಭಿವೃದ್ಧಿಗಾಗಿ, ಬಡಜನರ ಉದ್ಧಾರಕ್ಕಾಗಿ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಎಂಬ ಬಸವ ತತ್ವವನ್ನು ಅನುಸರಿಸಿ ಈ ನಾಡಿನ ಜನರಿಗೆ ಭಾಗ್ಯಗಳನ್ನು ಕರುಣಿಸಿದ ಭಾಗ್ಯವಿಧಾತ, ಹಸಿದ ಹೊಟ್ಟೆಗೆ, ದುಡಿಯುವ ರೆಟ್ಟೆಗೆ ಶಕ್ತಿ ತುಂಬಿದ ಅನ್ನರಾಮಯ್ಯ, ಗ್ಯಾರಂಟಿ ಯೋಜನೆಗಳನ್ನು ನೀಡಿ ಶಕ್ತಿಯುತ ಕರ್ನಾಟಕ, ಸ್ವಾಭಿಮಾನದ ಕರುನಾಡನ್ನು ನಿರ್ಮಿಸಿದ, ಜನರ ಸ್ವಾವಲಂಬಿ ಜೀವನಕ್ಕೆ ಆಸರೆಯಾದ, ಕರುನಾಡನ್ನು ಅಭಿವೃದ್ಧಿಯ ಪಥದತ್ತ ಕೊಂಡೊಯ್ಯುತ್ತಿರುವ ಜನಪ್ರಿಯ ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರಿಗೆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಈ ನಾಡಿನ ಜನರ ಕನಸುಗಳನ್ನು ಈಡೇರಿಸುವಂತಹ ಶಕ್ತಿ ನೀಡಲಿ ಎಂದು ಪ್ರಾರ್ಥಿಸುತ್ತೇನೆ.